ಇಪ್ಪತ್ತು ಜಿ ಬಿ ಪೆನ್ ಡ್ರೈವ್ನ ಬಿಟ್ಟು ಎರಡು ಮೂರು ಕೋಟಿ ರೂಪಾಯಿ ಸಿನಿಮಾ ನೋಡೋಕ್ಕೆ ಬಂದಿರುವಂಥ ಎಲ್ಲ ಪ್ರೇಕ್ಷಕರಿಗೂ, ಬರೀ ಇಪ್ಪತ್ತು ಜಿ ಬಿ ಪೆನ್ ಡ್ರೈವ್ ನ್ಯೂಸ್ಗಳನ್ನ ಬಿಟ್ಟು ಎರಡು ಮೂರು ಕೋಟಿ ರೂಪಾಯಿ ಸಿನಿಮಾನ ನೋಡೋಕೆ ಬಂದಿರೋ ಪ್ರೇಕ್ಷಕ ಮಹಾಪ್ರಭುಗಳಿಗೆ ನಮಸ್ಕಾರ. ರಾಮನ ಅವತಾರ ನನ್ನ ಅತ್ಯಂತ ಆಪ್ತ ಸ್ನೇಹಿತರಾದ Rishi ಅಭಿನಯದ ಸಿನಿಮಾ, ತುಂಬ ಒಂದು ಒಳ್ಳೆ ಸಿನಿಮಾ. ರಾಮಾಯಣನ ಆ, ಈಗಿನ ವರ್ಷನ್ಗೆ ಒಂದಷ್ಟು ಅಪ್ಡೇಟ್ ಮಾಡಿ ವಿಶೇಷವಾಗಿ ಕ್ರಿಯೇಟ್ ಮಾಡಿದ್ದಾರೆ. ಒನ್ಸ್ ಅಗೇನ್ Rishi ಅವ್ರಿಗೆ ಆಲ್ the best. ದಯವಿಟ್ಟು ಅದೆಷ್ಟು ಅಂತ ಪೆನ್ ಡ್ರೈವ್ನೇ ನೋಡ್ತೀರಿ ನ್ಯೂಸುವೆ, ದಯವಿಟ್ಟು ಎದ್ದು ಬಂದು ಥಿಯೇಟ್ರಿಗೆ ಬನ್ನಿ. ನಿಮಗೂ ಬೇಜಾರಾಗಲ್ವ ನೋಡಿದ್ದೇ ನೋಡ್ಕೊಂಡು ಕೂತ್ಕೊಳ್ಳೋಕ್ಕೆ? ಸೊ ದಯವಿಟ್ಟು ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾಗಳನ್ನ ನೋಡಿ. ಆ, ಇಲ್ಲಿ ಬರೋಕ್ಕೆ ಮೈನ್ ಥಿಯೇಟ್ರ್ ನೋಡೋಕೆ ಒಂದು ಮುಖ್ಯವಾದ ಕಾರಣ, ನಾನು ಯಾವ ಬೇಕಾದ್ರೂ ನೋಡ್ಬೋದು. ನಾವು ಥಿಯೇಟ್ರನ್ನ, ನಾವು ಸಿನಿಮಾನ ಬ್ಲ್ಯಾಕ್ ಟಿಕೆಟ್ ಕೊಟ್ಕೊಂಡು ಥಿಯೇಟ್ರಲ್ಲಿ ನೋಡಿ ಆ, ಹಬ್ಬ ಮಾಡಿದವರು. ಇತ್ತೀಚೆಗಷ್ಟೇ ಮೊನ್ನೆ ಒಂದು ಥಿಯೇಟ್ರ್ ಕ್ಲೋಸ್ ಆಯಿತು, ಕಾವೇರಿ ಥಿಯೇಟ್ರು. ಸೊ ನಮ್ಮ ಥಿಯೇಟ್ರ್ಗಳು ಉಳ್ಕೋಬೇಕು, ಕನ್ನಡ ಸಿನಿಮಾಗಳು. ಸೊ ಮಧ್ಯಮ ಕ್ರಮಾಂಕದ ಸಿನಿಮಾಗಳು ಉಳಿಬೇಕು. ಮೂರು ಕೋಟಿ, ನಾಲ್ಕು ಕೋಟಿ, ಎರಡು ಕೋಟಿ ಇಂಥ ಸಿನಿಮಾಗಳು ಉಳಿಬೇಕು. ಬರೀ ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಮೂರು ವರ್ಷಕ್ಕೊಂದ್ಸಲ ಬರುತ್ತೆ, ಬಿಟ್ಬಿಡಿ. ನಮ್ಮ ಸಿನಿಮಾಗಳನ್ನ ನೋಡಿ. ಮಧ್ಯಮ ಕ್ರಮಾಂಕದ ಸಿನಿಮಾಗಳು ಉಳಿದ್ರೆ ಮಾತ್ರ ಅದು ಚಿತ್ರರಂಗದ ಭವಿಷ್ಯ. ತೊಂಬತ್ತು ವರ್ಷದ ತನಕ ಅಣ್ಣವರು ಸಹಿತ ವಿಷ್ಣು ಸರ್ರು, ಜಿ ವಿ ಅಯ್ಯರ್, ಅಂಬರೀಷ್ ಅಣ್ಣ ಎಲ್ಲ ಸೇರಿ ಚಿತ್ರಾಂಗನ ಕಟ್ಟಿದ್ದಾರೆ. ಇವತ್ತು ಆ ಚಿತ್ರಾಂಗ ಚಿತ್ರಮಂದಿರಗಳು ಉಳಿತಾ ಇಲ್ಲ. ಥಿಯೇಟ್ರಿಗೆ ಬಂದು ನೋಡಿ. ಅದು ನೀವು ಓ ಟಿ ಟಿಲಿ ನೋಡ್ತೀನಿ ಅನ್ಕೊಂಡು ದಯವಿಟ್ಟು ಹಿಂಗೆ ಮಾಡಬೇಡಿ. ನನ್ನ ಅತ್ಯಂತ ಆಪ್ತ ಸ್ನೇಹಿತರಾದ Rishi ಅವ್ರ ಸಿನಿಮಾ ಗೆಲ್ಲಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. Pranitha ನನ್ನ ಫೇವ್ರೇಟ್ ಹೀರೋಯಿನ್. ಕನ್ನಡದಲ್ಲಿ ನನ್ನ ಫೇವ್ರೇಟ್ ಹೀರೋಯಿನ್ ಅಂದರೆ ಅದು Pranitha ಅವರು. ಅವರ ಕೆಲವು ನಿಲುವುಗಳು ನಂಗೆ ಬಹಳ ಇಷ್ಟ. ದೇಶಾಭಿಮಾನ ಅದೆಲ್ಲದಕ್ಕಿಂತ she is a good actress. So ಇನ್ನೊಂದು ಸ್ಪೆಷಾಲಿಟಿ ಅಂದರೆ ನಮ್ಮ ಬಾಸ್ ಈ ಸಿನಿಮಾಲ್ ಆಕ್ಟ್ ಮಾಡಿದ್ದಾರೆ. ನಾನು ಅರುಣ್ ಸಾಗರ್ ಸರ್ ಒಂದು ಫ್ಯಾಮಿಲಿ. ನಮ್ಮಲ್ಲಿ ಆಮ್, ಅಂಥ ಒಂದು ಇದಿಲ್ಲ. ತುಂಬ ಅಂದರೆ ತುಂಬ ಒಬ್ರನ್ನೊಬ್ರು ಗೌರವಿಸ್ಕೊಳ್ಳುವಂಥದ್ದು ಎಲ್ಲ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. Wonderful. Rishi ಸಿನಿಮಾಗೆ ಬಹಳ ಶ್ರದ್ಧೆ ಇಟ್ಟು ಆ, ರಾಮಾಯಣನ ಒಂದು ಅಪ್ಗ್ರೇಡೆಡ್ ವರ್ಷನ್ಲಿ ಹಿಂಗೆ ಈಗ ಹಿಂಗೆ ಮಾಡ್ಬೋದು, ಸೀತಾಪಹರಣ, ಪುನಃ ಲಂಕಾದಾನ ಅಂಡ್ ರಾವಣನಂತಿ ಇದೆಲ್ಲವನ್ನ ಸಿನಿಮ್ಯಾಟಿಕ್ ಆಗಿ ಮಾಡಿ ಮಾಡಿದ್ದಾರೆ. ಸೊ ಚೆನ್ನಾಗಿದೆ ರಾಮನ ಅವತಾರ. Once again all the best. ಎಲ್ಲರೂ ಅಷ್ಟೇ, ಆ, ರಾಮ ಭಕ್ತರೆಲ್ಲ ಬಂದು ಸಿನಿಮಾ ನೋಡಿ. ನನ್ನ ಸ್ನೇಹಿತ Rishi ಅವರ ಸಿನಿಮಾನ ಗೆಲ್ಲಿಸಿ. ಪ್ರತಿಭಾವಂತ ಕಲಾವಿದ. ಸಿನಿಮಾ ಗೆಲ್ಸಕ್ಕೆ ಅವ್ರು ಯಾವುದೋ ವಿಚಿತ್ರವಾಗಿ ಏನೇನೋ ಮಾಡ್ತಾರಲ್ಲ, ಅವು ಯಾವುದೋ ಗಿಮಿಕ್ಸು, ಒನ್ ಅವರ್ಗೆ ಐದು ಮಿಲಿಯನ್ ವ್ಯೂಸ್ ಅಂತ ಹಾಕ್ಸ್ಕೊಳ್ಳೋದು ಯಾವುದು ಮಾಡಿಲ್ಲ Rishi. ಆ ಕಾರಣ kannada cinema ನೋಡಿ. ಆಮೇಲೆ ಇನ್ನೊಂದು, ನಿಮ್ಮ ಸಾಕು ಎಷ್ಟು ಅಂತ ಪೆನ್ ಡ್ರೈವ್ ನ್ಯೂಸೇ ನೋಡ್ತೀರಾ. ಎಚ್ ಡಿ ವರ್ಷನ್ ಥಿಯೇಟ್ರಲ್ಲಿ ಬಂದೈತೆ, ಫೋರ್ ಕೆ ಇದು. ಪೆನ್ ಡ್ರೈವ್ ಬಿಟ್ಬಿಡಿ, ಫೋರ್ ಕೆ ಥಿಯೇಟ್ರಲ್ಲಿ ನೋಡಿ ಸ್ಕ್ರೀನಲ್ಲಿ.
ಸರ್, ಪೆನ್ ಡ್ರೈವ್ ಸಿನಿಮಾ ಇನ್ನೂ ಫುಟೇಜ್ಗಳು ಸಿಗ್ತಾನೆ ಇದಾವಲ್ಲ ಸರ್,
ಅದು ಅಯ್ಯೋ ಕರ್ಮ, ನಾನು ಅದೇ ಹೇಳೋದು, ಅದು ಜನ ಅದೇ ಅದಕ್ಕೇನೆ ಬಿಟ್ಬಿಟ್ಟು ಬಂದು ಥಿಯೇಟ್ರಿಗೆ ನೋಡ್ರಪ್ಪ ಅಂತ.
ಅದು ಬಿಟ್ಟು ಬರ್ತಾ ಇಲ್ಲ ಜನ ಅಂತ ನೀವೇ ಹೇಳ್ತಾ ಇದ್ದೀರಾ.
ನಿಜ ಹೇಳ್ಬೇಕು ಅನ್ನೋ ಪ್ರಜ್ವಲ್ ಇವರು ರೇವಣ್ಣ ಮೇಲೆ ತುಂಬ ಕೋಪ ಬಂದ್ಬಿಡುತ್ತೆ. ಅವ್ನು ಹೋಗಲ್ಲ, ಹೋಗಿ ಕೂತ್ಕೊಬಿಟ್ಟವ್ರೆ, ಅವ್ನು ಬರೋ ತನಕ ಬೇರೆ ನ್ಯೂಸ್ಗಳು ಆಗ್ತಾ ಇಲ್ಲ. ನೀವು ಒಂಚೂರು ಬಂದು ಅದೇನೋ ಉತ್ತರ ಕೊಟ್ಬಿಟ್ಟು, ನಿಂದು ನಿಂದು ಅಲ್ವೋ ಅದೇನೋ ಉತ್ತರ ಕೊಟ್ಬಿಟ್ಟು ಅದೇನೋ ಮಾಡೋಗ್ರು, ನಿಮ್ಮ ಮುಗಿಯೋ ತನಕ ಬೇರೆ ಸಿನಿಮಾ ನಮ್ಮ ಸಿನಿಮಾಗೆ ತೊಂದರೆ ಆಗ್ಬಿಟ್ಟವನೆ ಪ್ರಜ್ವಲ್ ರೇವಣ್ಣ. ನಂಗೆ ಅವನ ಮೇಲೆ ಕೋಪ ಬಂದ್ಬಿಡುತ್ತೆ. ನಾವು ಕರ್ನಾಟಕದಲ್ಲಿ ಟೀಸರ್ ಲಾಂಚ್ ಮಾಡಿ ಮುಂದಿನ ವಾರ ಮುಹೂರ್ತಕ್ಕೆ ಅಂತ ಎಲ್ಲ ರೆಡಿ ಆಗಿದ್ರೆ ಮಾಧ್ಯಮದವರು ಪಿ ಆರ್ ಹೇಳ್ತಾರೆ, ಬೇಡ pratham ಮಾಡಬೇಡಿ, ಪೆನ್ ಡ್ರೈವ್ ಸೌಂಡ್ ತುಂಬ ಚೆನ್ನಾಗೈತೆ ಅಂತ. ಎಲೆಕ್ಷನ್ ನುಮ್ಕತ್ತದು, ಭಾಳಷ್ಟು ವಿಚಾರಗಳು ನುಂಗ್ಕೊಂಡೈತೆ ಅದು ಪೆನ್ ಡ್ರೈವ್. ಸಾಕು ಮಾಡಿದೆಲ್ಲ ಅದು. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ಅಣ್ಣ ನೀ ಎಲ್ಲಿದೆ ಬಂದು ಒಂಚೂರು ಉತ್ತರ ಕೊಟ್ಬಿಟ್ಟು, ನೀನು ಮಾಡಿದೇವೋ ಮಾಡಿಲ್ವೋ ಅದೇನೋ ಹೇಳ್ಕೊಂಡು ಹೋಗಪ್ಪ, ನಮ್ಗೆ ಹಿಂಸೆ ಕೊಟ್ಬಿಟ್ಟು ನಿನ್ನಿಂದ ತುಂಬ ತೊಂದರೆ ಆಯ್ತೈತೆ ಪ್ರಜ್ವಲ್ಲು. ಹಂಗೆ ಮಾಡ್ಬಿಟ್ಟು ಯಾರೇ ಆಗಲಿ ನಮ್ಮ ಮಾಜಿ ಪ್ರಧಾನಿಗಳಿಗೆ ಕಣ್ಣಲ್ಲಿ ನೀರು ಹಾಕ್ಸೋದನ್ನ ನಾವು ಸಹಿಸಲ್ಲ. ದೇಶಕ್ಕೆ ಹೆಮ್ಮೆಯವರು, ಹಾಸನಕ್ಕೆ ಅವ್ರಿಗೆ ಗೌರವ ಧಕ್ಕೆ ತರೋಂಥದ್ದು ಯಾರೇ ಮಾಡ್ರು ಅದನ್ನ ಒಪ್ಕೊಳ್ಳೋ ಮಾತೇ ಇಲ್ಲ. First thing. Second thing ಏನು ಅಂದ್ರೆ, ನೀ ಎಲ್ಲಿದೆ ಅಷ್ಟಿನೇ ಇದ್ದು ಏನು ಮಾಡಿ ಇಷ್ಟೆಲ್ಲ ಸೀರಿಯಸ್ ಆಗೋದು, ಅಲ್ಲಿ ಕೂತ್ಕೊಂಡು ಫಾರಿನ್ ಏನು ಮಾಡ್ತಿದ್ದೆಪ್ಪ, ಇಲ್ಲಿ ಬಂದು ನಿಂದೋ ನಿಂದ ಅಲ್ವೋ ಅದು ಏನು ಉತ್ತರ ಕೊಡೋದಾರೆ, ನೀ ಕೊಡೋ ತನಕ ಅವ್ರು ಟಿವಿಯವ್ರು ಬೇರೆ ಹಾಕಲ್ಲ, ಮಾಧ್ಯಮದವ್ರು ಬೇರೆ ಹಾಕಲ್ಲ, ಬೇರೆ ಹಾಕಲ್ಲ ಅವರು. ಸೊ ಬೇರೆ ಹಾಕ್ತಾ ಇದ್ರೆ ಸಿನಿಮಾಗಳು ಹೈಪ್ ತಗೊಳಲ್ಲ. ನಾವು ಟೀಸರ್ ಲಾಂಚು, ಟ್ರೈಲರ್ ಲಾಂಚು ಎಲ್ಲ ಟ್ರೈಲರ್ ಲಾಂಚು ಎಲ್ಲ ಎಲ್ಲ ಮಾಡಬೇಕು. ಸಿನಿಮಾಗೆ ಭಾಳ ಕಷ್ಟಪಟ್ಟು ಮಾಡ್ತಾ ಇದೀವಿ. ನೀನು ಎಲ್ಲಿದೆಯೋ ಗೊತ್ತಿಲ್ಲ, ಸುಮ್ಮನೆ ವಾಪಸ್ ಇಂಡಿಯಾ ಬಾ. ಬ್ಲೂ ಕಾರ್ನರ್ಲ್ಲ ಇಶ್ಯೂ ಆಗದೆ ಅಲ್ಲಿ ಕೂತ್ಕೊಂಡು ಅದು ಏನು ಮಾಡ್ತಿದ್ಯೋ ನಂಗೆ ನಿನ್ನ ಪರಿಚಯವೂ ಇಲ್ಲ ಅವಂಗ. ಬಟ್ ಅವ್ನ ವಿಡಿಯೋ ಒಯ್ತಾ ಇದ್ರ ಮುಂದೆ ಯಾವ ನ್ಯೂಸು ಒಯ್ತಾ ಇಲ್ಲ. ನೀ ಸಾಕು, ದಯವಿಟ್ಟು ಬಂದು ನಿಂದ ಹೌದು ಅಲ್ವಾ ಅದು ಉತ್ತರನಾರು ಕೊಟ್ಬಿಟ್ಟು ಹಾಳಾಗೋಗಪ್ಪ. ನಮಗೆ ತುಂಬ ಹಿಂಸೆ ಆಯ್ತಾ. ದೇವ್ರಾಣೆ ಕನ್ನಡ ಸಿನಿಮಾಗಳು ಒಂದು ಕಂಟೆಂಟ್ ಕೊಟ್ರೆ ಇಲ್ಲ pratham ಹೋಗ್ತಾ ಇಲ್ಲ. ಪೆಂಡ್ರೈವ್ ವಿಚಾರ ಇವತ್ತು ಸಂಜೆದು ಸ್ಪೆಷಲ್ ಪ್ರೋಗ್ರಾಮ್ ಇದೆ ಅಂತಾರೆ, ಸಿನಿಮಾ ಅಪ್ಡೇಟ್ ಕೇಳಮ್ಮ ಅಂದ್ರೆ ಹಂಗಾಗೋದೆ. ಇರ್ಲಿ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಗೆಳೆಯನಾದ ಶ್ರೀ ನನಗೆ ಎರಡೇ ಕಾರಣಕ್ಕೆ ಬಂದಿರೋದು, kannada cinema ಉಳಿಬೇಕು, ಮಧ್ಯಮ ಕ್ರಮಾಂಕದ ಸಿನಿಮಾಗಳು ಉಳಿಬೇಕು. ಯಾವ ಪ್ಯಾನ್ ಇಂಡಿಯಾ ಸಿನಿಮಾ ಅದೆಲ್ಲ ಮೂರು ವರ್ಷಕ್ಕೊಂದ್ಸಲ ಬರ್ತೀರಿ, ಚಿತ್ರಮಂದಿರಗಳು ಕ್ಲೋಸ್ ಆಯ್ತೆ, ದುರಂತ ಇದು. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದ್ರು, ನಿಮ್ಗೆ ಏನಾರು ಬಂದಿರೋದು? ಹಾ, ಯಾಕ್ರಪ್ಪ ನೀವು ಥಿಯೇಟ್ರಿಗೆ ಬರ್ತಾ ಇಲ್ಲ? ಜನಗಳು ನಿಮ್ಗೆ ಏನಾರ ಬಂದಿರೋದು? ಎಲ್ಲ ಕುತ್ಕೊಂಡು ಟೆಲಿಗ್ರಾಮಲ್ಲಿ ನೋಡ್ತೀನಿ, ಓ ಟಿ ಟಿ ನೋಡ್ತೀನಿ, ಸಿನಿಮಾನೇ ತಗೊಳ್ಳೋರಿಲ್ಲ ಕಣ್ರು. ಎರಡು ವರ್ಷ ಮೂರು ವರ್ಷ ಒಂದು ಸಿನಿಮಾನು ಬಿಸ್ನೆಸ್. ಇವೆಲ್ಲ ಹೇಳ್ತಾರಲ್ಲ ಸುಳ್ಳು, ಫೇಕು. ನಾನು ಅಷ್ಟು ಕೋಟಿ ಬಿಸ್ನೆಸ್ ಯಾವುದೂ ಇಲ್ಲ, ಯಾವ ಸಿನಿಮಾನೂ ಬಿಸ್ನೆಸ್ ಆಯ್ತಿಲ್ಲ.
ಸರ್, ಆದ್ರೂ ಆದ್ರೂ ಸಿನಿಮಾಗಳು ಮಾಡ್ತಾನೆ ಇರ್ತೀರಲ್ಲ ಸರ್.
ನಿರ್ಮಾಪಕರು ಉಳಿಸಿ ಬರೀ ಸ್ವಯ ಬರೀ ಡೌಗಳ ಕಡೆ ನಾವೆಲ್ಲ, ನೀವೆಲ್ಲ ಬರ್ತಿರ್ಲ ಪ್ರಾಮಾಣಿಕವಾಗಿ. ಈಗ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದು ಇನ್ನೂರು ಜನ ಕರ್ಕ ಬರ್ತಾರೆ, ಅಲ್ಲಿ ಕರ್ಕ ಬಂದ್ಬಿಟ್ಟು ಅಣ್ಣಂಗೆ ಜೈನ್ ಕೂಗಿಸ್ತಾರೆ, ಇವೆಲ್ಲ ಮಾಡ್ತಾರೆ. ಯಾರಿಗೂ ಮಾರ್ಕೆಟ್ ಅಂತ ನಾನು ಹೇಳ್ತಾ ಇರೋದು kannada cinema ಒಟ್ಟಿಗೆ ಒಂದು ಒಂದ್ರಿ ಸಕ್ಸಸ್ ರೇಟ್ ಅಂದ್ರೆ ಏನ್ರಿ? ಈಗ ಒಬ್ಬ ಮನುಷ್ಯ ಪಾಸ್ ಅಂದ್ರೆ ಎಷ್ಟು? ನೂರಕ್ಕೆ ಮೂವತ್ತು ನಂಬರ್ ತೆಗೆದ್ರೆ ಪಾಸ್ ತಾನೆ. ಅಂದ್ರೆ ತರ್ಟಿ ಪರ್ಸೆಂಟ್ ಸಿನಿಮಾ ಪಾ ಹಿಟ್ ಆದ್ರೆ ತಾನೆ ಕನ್ನಡ ಇಂಡಸ್ಟ್ರಿ ಸಕ್ಸಸ್ಫುಲ್ ರೇಟು. ವರ್ಷಕ್ಕೆ ಒಂದೋ ಎರಡೋ ಸಿನಿಮಾಗಾದ್ರೆ ಅದೇನ್ರಿ ಇಂಡಸ್ಟ್ರಿ ಅದು? ಅದು ಇಂಡಸ್ಟ್ರಿ ಅಂತಾರ ಅದು. ಒಂದು ಉದ್ಯಮ ತೊಂಬತ್ತು ವರ್ಷದಿಂದ ಅಣ್ಣವ್ರ ಸಹಿತ ಕಟ್ಟಿದಾರಪ್ಪ, ಅದು ಉಳಿಸ್ಕೊಳ್ರಯ್ಯ. ಥಿಯೇಟರ್ಗಳು ಮುಚ್ತವ್ರೆ, ಕಾವೇರಿ ಚಿತ್ರಮಂದಿರ ಮುಚ್ತಾ ಐತೆ ಅಂದ್ರೆ ಅದು ಬೇರೆಯವ್ರಿಗೆಲ್ಲ, ನಮಗೆ ದೊಡ್ಡ ಲಾಸ್ ಅದು. ದಯವಿಟ್ಟು ಹೇಳ್ತೀನಿ, ಥಿಯೇಟರ್ಗೆ ಬಂದು ನೋಡಿ. ಈ ಪ್ಯಾನ್ ಇಂಡಿಯಾ ಭ್ರಮೆ, ಓ ಟಿ ಟಿ ಇದೆಲ್ಲವನ್ನು ಬಿಟ್ಟು ಆ ಅಪ್ಪ ಕಣ್ಣೀರ್ ಹಾಕ್ತಾ ಇದ್ರು ಓನರ್, ಥಿಯೇಟರ್ ಓನರು. ಥಿಯೇಟರ್ಗಳನ್ನ ನೋಡಿ, ಥಿಯೇಟ್ರಲ್ಲಿ ಸಿನಿಮಾ ಸಂಭ್ರಮಿಸಿ. ಇಲ್ಲದೆ ನಿಮ್ಗೆ ನೆಕ್ಸ್ಟ್ ಜನ್ರೇಷನ್ಗೆ ನೀವು ಯೂಟ್ಯೂಬಲ್ಲಿ ತೋರಿಸ್ಬೇಕಾಯ್ತದೆ ಇಂಥದ್ದೊಂದು ಥಿಯೇಟರ್ ಇತ್ತು ಅಂತ. ಹಂಗೆ ಮಾಡ್ಕೊಂಬೇಡ್ರು, ಬಂದು ಥಿಯೇಟರ್ ನೋಡ್ರಲ್ಲ. ಯಾವಾಗ ಬುದ್ಧಿ ಕರೀತಾರ ಹಾಳಾದವ್ರೆ. ಥು.
ಸರ್ ಸರ್ ಇದು ಈಗ ಈ ಈ ಸಿನಿಮಾದು ಟೈಟ್ಲ್ ವಿಚಾರವಾಗಿ ಒನ್ ಅವರ್ ನಿಲ್ಸಿದ್ರು, ಸಿನಿಮಾ ನಿಲ್ಸಿದ್ರು, ಒಂದ್ ಅವರ್ ಸಿನಿಮಾ ನಿಲ್ಸಿದ್ರು.
ಹಾ,
ಸೊ ಅದ್ರ ಬಗ್ಗೆ ಏನ್ ಹೇಳ್ತಾರೆ? ಜನ ಸಿನಿಮಾ ನೋಡ್ದೇನೆ ಜಡ್ಜ್ ಮಾಡ್ತಾರಲ್ಲ ಕಾಂಟ್ರವರ್ಸಿಗೆ.
ಅಲ್ಲ ರಾಮನ ಒಂದ್ ನಿಮಿಷ ಒಂದು ಮಾತು ಹೇಳ್ತೀನಿ.
ದಯವಿಟ್ಟು ಸಿನಿಮಾ ನೋಡಿ. ರಾಮನ ಅವತಾರದಲ್ಲಿ ರಾಮನಿಗೆ, ರಾಮನ ಘನತೆಗೆ ಕುಂದಂಥದ್ದು ಯಾವುದೂ ಇಲ್ಲ. ಇದ್ದಿರೇ ನಾವು ಕೂಡ ಬಿಡಲ್ಲ ಸರ್, ನಾವು ಕೂಡ ಶ್ರೀರಾಮನ ಭಕ್ತರೇ ಸರ್, ನಾವೇನೋ ಪಾಕಿಸ್ತಾನದವರಲ್ಲ, ನಾವು ಕೂಡ ರಾಮನ ಭಕ್ತರೇ. ಹಂಗೆಲ್ಲ ಹೇಳ್ಬಿಡಿ, ಅದನ್ನ ಥಿಯೇಟ್ರಲ್ಲಿ ಬಂದು ನೋಡಿ. ಆ್ಯಂಡ್ ಎರಡನೇದು, Rishi ಹಂಗೆ ಮಾಡಲ್ಲ, ವಿಕಾಸ್ ಒಳ್ಳೆ ಡೈರೆಕ್ಟರ್, ಅವರು ಹಂಗೆ ಮಾಡಿಲ್ಲ. ನೀವು ಒಂದ್ಸಲ ನೋಡಿ, ಅದ್ರ ಮೇಲೆ ಕಾಂಟ್ರವರ್ಸಿ ಇದೆ ಅಂದ್ರೆ ನಿಮ್ಮಿಷ್ಟ. ಯಾಕೆಂದ್ರೆ ರಾಮನ ಘನತೆಗಂತೂ ತಪ್ಪಿಲ್ಲ ಇಲ್ಲಿ, ಯಾವ ಥರ ಮುಜುಗರ ರಾಮನಿಗೆ ಮುಜುಗರ ಆಗುವಂಥದ್ದು ಯಾವುದೂ ಇಲ್ಲ ಸರ್. ನನಗೆ ಗಮನಿಸಿ ಹೇಳ್ತಾ ಇದ್ದೀನಿ, ನಾನು ಸಿನಿಮಾ ನೋಡಿದ್ದೀನಿ ಸರ್. ನಾನು ಮೂರು ಕಾರಣಕ್ಕೆ ನೋಡ್ತೀನಿ ಸರ್. ಮೊದಲನೇದು kannada cinema ಅಂತ, ಎರಡನೇದು ಮಧ್ಯಮ ಕ್ರಮಾಂಕದ ಸಿನಿಮಾ ಉಳಿಬೇಕು ಅಂತ, ಮೂರನೇದು ಈ ಥರ ಎಲ್ಲ ಟೈಟ್ಲ್ ಇಟ್ಟಾಗ ರಾಮನ ಅವತಾರ ಅಂತ ಇಟ್ಟಾಗ ಒಂದು ಒಳ್ಳೆ ನೋಡೋಣ ಏನ್ ಇಟ್ಟಿರ್ತಾರೆ ಅಂತ, ನಾಲ್ಕನೇದು ನನ್ನ ಗೆಳೆಯನ ಸಿನಿಮಾ ಗೆಲ್ಲಬೇಕು ಅಂತ. ನಾಲ್ಕು ಕಾರಣಕ್ಕೆ ನೀವು ಒಂದು ಕಾರಣಕ್ಕೆ ಬಂದು ಥಿಯೇಟರ್ ಬನ್ನಿ, ಸಿನಿಮಾ ಉದ್ಧಾರ ಮಾಡಿ. ಪ್ಯಾನ್ ಇಂಡಿಯಾ ಅದೇನೋ ಮೂರು ವರ್ಷಕ್ಕೊಂದ್ಸಲ ಬರ್ತಲ್ಲ, ಈ ಭ್ರಮೆ ಬಿಟ್ಬಿಡಿ ದಯವಿಟ್ಟು. ಅವ್ರು ಇದು ಏನೂ ಆಗ್ಬೇಕಲ್ಲ, ಮಧ್ಯಮ ಕ್ರಮಾಂಕದ ಸಿನಿಮಾ ನೋಡಿ, ಥಿಯೇಟರ್ ಉಳಿಸಿ ದಯವಿಟ್ಟು. ಆ ಪೆನ್ ಡ್ರೈವ್ ಬಿಟ್ಬಿಡಿ. ಎಷ್ಟು ಅಂತದ್ದು ದಿನಕ್ಕೆ ಒಂದೊಂದು ವಿಡಿಯೋ ನೋಡ್ಕೊಂಡೇ ಕೂತವೆ. ಅದು ಆಗೋಗೋದು ಎಚ್ ಡಿನೂ ಬತ್ತೆ, ಇದು ಫೋರ್ ಕೆ ಇದು ಫಿಲಮ್. ಬಂದ್ಬಿಡಿ, ಬುದ್ಧಿ ಕಲೀರಿ ಸ್ವಲ್ಪ. ನಿಮಗೆ ಹೇಳ್ತಾರೆ ಜನಗಳಿಗೆ, ಯಾವಾಗ ಕಲಿತೀರೋ ನೀವೆಲ್ಲ. ಆಯ್ತು ನಡ್ರಪ್ಪ, ಇನ್ನೇನು ಇಟ್ಕೊಳ್ತೀರೋದ್ನ.